ನಮಸ್ಕಾರ ರೀ ಎಲ್ಲ ಜವಾರಿ ಮಂದಿಗೆ. ನಾ ಇವತ್ತದನಿ ಹಾವೇರಿ ಹುಕ್ಕೇರಿ ಮಠದ ಜಾತ್ರಿ ಒಳಗ. ನಮ್ಮ ಉತ್ತರ ಕರ್ನಾಟಕದಾಗ ಫಸ್ಟ್ ಜಾತ್ರೆ ಅಂದ್ರ ಈ ಹುಕ್ಕೇರಿ ಮಠದ ಜಾತ್ರಿನ ನೋಡ್ರಿ. ನಾ ಇಲ್ಲಿ ಹೋದಾಗ ಜಾತ್ರಿ ಪ್ರಿಪರೇಷನ್ ಅಗ್ದಿ ಜೋರಾಗಿ ನಡೆದತ್ತೆ.
ಘಲ್ಲೆನುತಾವ್ ಗೆಜ್ಜೆ.
10, 11, 12ನೇ ತಾರೀಕಿನಂದು ನಡೆ ಈ ಜಾತ್ರೆ ಭಾರಿ ಮಸ್ತ್ ನಡಿತೈತಿ.
ಘಲ್ಲು ಘಲ್ಲೆನುತಾವ್.
ಮರಿ ಕಲ್ಯಾಣ ಅಂತಾನೆ ಪ್ರಸಿದ್ಧಿಯಾಗಿರೋ ನಮ್ಮ ಹುಕ್ಕೇರಿ ಮಠ ನಮ್ಮ ಹಾವೇರಿ ಜಿಲ್ಲೆ ಒಳಗನ ಹೆಸರುವಾಸಿಯಾಗೈತಿ.
ಏನ್ ಚಂದಾನೆ.
ಇಡೀ ನಮ್ಮ ಹುಕ್ಕೇರಿ ಮಠ ನೋಡಕ ಎರಡು ಕಣ್ಣು ಸಾಲ್ರಿ, ಅಷ್ಟು ಮಸ್ತ್ ಲೈಟಿಂಗ್ ಅರೇಂಜ್ಮೆಂಟ್ ಮಾಡ್ಯಾರ.
ಹುಡುಗಿ ಘಲ್ಲು ಘಲ್ಲೆನುತಾವ್ ಗೆಜ್ಜೆ ಜಾನಪದ ಪದ ಕೇಳ.
ಸೊ ಅದಕ್ಕೋಸ್ಕರನ 5ನೇ ತಾರೀಕಿಂದ ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ದಾಸೋಹ ವ್ಯವಸ್ಥೆ ಕೂಡ ಸ್ಟಾರ್ಟ್ ಆಗೈತಿ.
ರಂಗು ಹಳ್ಳಿ ಹೈ.